ನಮ್ಮ ಸಯೋಗ ಬಜಾರ್ ಎಂಟು ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷವೂ ತುಂಬ ಚೆನ್ನಾಗೇ ನಡೀತಾ ಬಂದಿದೆ. ಎಲ್ಲ ಸ್ಟಾಲ್ಸು ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ನಮ್ಮ ಫೋಕಸ್ ಏನಂದರೆ ಎಲ್ಲ ಹ್ಯಾಂಡ್ ಕ್ರಾಫ್ಟೆಡು, ಸಸ್ಟೈನಬಲ್, ಆಮೇಲೆ ಎಲ್ಲರಿಗೂ ಒಂದು ಚಾನ್ಸ್ ಕೊಡೋಣ ಅಂತ ಡಿಸ್ಪ್ಲೇ ಮಾಡೋಕೆ ಅವ್ರ ಪ್ರಾಡಕ್ಟ್ಸು ಮೈಸೂರಲ್ಲಿ ಮತ್ತು ಬೇರೆ ಕಡೆಯಿಂದನೂ ಬರ್ತಾ ಇದ್ದಾರೆ ಈಗ. ಸೊ ಒಂಥರ ಆಲ್ ಇಂಡಿಯಾ ಇದಾಗ್ಬಿಟ್ಟಿದೆ ಈಗ. ಮುಂಚೆ ಬರೀ ಮೈಸೂರವ್ರು ಇದ್ದರು, ಈ ಸತಿ ಮಂಗಳೂರು, ಕೇರಳ, ಚೆನ್ನೈ, ಲಕ್ನೋಯಿಂದನೂ ಬಂದಿದ್ದಾರೆ. ಸೊ ಚಿಕ್ಕದಾಗಿರ್ಬೋದು ನಮ್ಮ ಬಜಾರು, ಬಟ್ ತುಂಬ ವ್ಯಾಲ್ಯೂಬಲ್ ಇದೆ. ಯಾಕಂದರೆ ಎಲ್ಲರ ಜೊತೆ ಮಾತಾಡಿದ್ರೆ ಒಂದೊಂದು ಕತೆ ಹೇಳ್ತಾರೆ ಎಲ್ಲರೂ, ಹೇಗೆ ಶುರು ಮಾಡಿದ್ರು, ಯಾಕೆ ಅದ್ರಲ್ಲಿ ಹೋದರು, ಅವ್ರು ತುಂಬ ಟ್ಯಾಲೆಂಟ್ ಇದೆ ಎಲ್ಲರಿಗೂ. So it's nice to showcase their talents ಅಂತ ಆ ಥರ ನಾವು ಸಯೋಗ ಬಜಾರ್ ಶುರು ಮಾಡಿದ್ವಿ. ತುಂಬ thanks press ಅವ್ರಿಗೆ. ಈ ಸತಿ ಹದಿನೆಂಟು ಸ್ಟಾಲು. Thank you.
ಇದು ಸುಯೋಗ ಬಜಾರ್ ಅಂತ ಹೇಳಿ, ಇದು ಸುಯೋಗ ಬಜಾರ್ನ ಎಂಟನೇ ವರ್ಷ ನಡೀತಾ ಇರೋದು. ಇದು ಮೊದಲು ಶುರು ಆದಾಗ ಇದು ಮೈಸೂರಿನ ಸುತ್ತಮುತ್ತ ಮೈಸೂರಿನ ಕಲಾ ಮತ್ತು ಕಲಾವಿದರಿಗೆ ಪ್ರೋತ್ಸಾಹ ಕೊಡಲಿಕ್ಕೆ ಒಂದು ಆ, ಜಾಗ ಥರ ಮಾಡಿದ್ರದು. ಇದೊಂದು ಹಳೆ ಮನೆಯನ್ನು ತಗೊಂಡು ಹಳೆ ಮನೆ ಹಂಗೆ ಉಳಿಸ್ಕೊಂಡಿದ್ದಾರೆ, ಹೆರಿಟೇಜ್ ಮನೆನ. ಅದು ಭಾಳ ಒಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್ ಈ ಬಜಾರ್ದು. ಮತ್ತು ಹೆಚ್ಚು ಹೆಚ್ಚು ಜಾಸ್ತಿ ಸೇರಿಸ್ತಾರೆ ಅವರು. ವರ್ಷಕ್ಕೆ ಬರೀ ಇಪ್ಪತ್ತೇ ಸ್ಟಾಲ್ಗಳಿರ್ತವೆ, ಬಟ್ ಕಲಾವಿದರಿಗೆ ಎನ್ಕರೇಜ್ ಮಾಡೋಂಥದ್ದು. ಪ್ರತಿ ವರ್ಷ ಬೇರೆ ಬೇರೆಯವರು ಇರ್ತಾರೆ. ಇವಾಗ ಮೈಸೂರಿಂದ ಹೊರಗೆ ಬಂದಿವಾಗ ಇವತ್ತು ವಯನಾಡಿಂದ ಇದ್ದಾರೆ, ಲಕ್ನೋವಿಂದ ಇದ್ದಾರೆ, ಮತ್ತು ಮೈಸೂರಿನ ಆಚೆ ಯಾರೋವೇ ಫಾರ್ಮ್ ಅಂತ ಇದ್ದಾರೆ. ಸೊ ಈ ಥರ ಸುಮಾರು ಕಲಾವಿದರು ಮಾತ್ರ ಅಲ್ಲ, ಮತ್ತು ಈ ಬೆಳೆ ಬಾಳು ಬೆಳೆಸೋರು ಕೂಡ ಇಲ್ಲಿ ಬಂದು ಡಿಸ್ಪ್ಲೇ ಮಾಡ್ತಾರೆ. ಯಾರೋವೇ farms are example, organic farming ಮಾಡ್ತಾರೆ. ಸೊ ಈ ಥರ ಎಂಟು ವರ್ಷದಿಂದ ಮಾಡ್ತಾ ಬಂದಿದ್ದಾರೆ. ಪ್ರತಿ ವರ್ಷ ಬೆಳೀತಾನೆ ಇದೆ, ಇನ್ನೂ ಮುಂದೆ ಬೆಳೀತೆ ಅಂದ್ಕೊಂಡಿದ್ದೀನಿ. ಇಂಥ ಬಜಾರ್ಗಳು ಭಾಳ ಒಳ್ಳೆಯದು local small time cottage industry kind of ಇದಕ್ಕೆ ಬಿಸ್ನೆಸ್ಗೆ. ಬಹುಶಃ ಇದು ಗೌರ್ಮೆಂಟ್ ಲೆವೆಲ್ ತಲುಪಿಸೋಕ್ಕೆ ಗೌರ್ಮೆಂಟ್ ಅಷ್ಟೇ ಇವರು ಇವ್ರು ಮಾಡ್ತಾ ಇದ್ದಾರೆ, ಶ್ರುತಿ ಅವ್ರು ಮಾಡ್ತಾ ಇದ್ದಾರೆ ಅಂತ ಅನ್ಕೋತೀನಿ. ಹಾಂ, ಇದು very important encourage cottage industry ಒಂದು ರೀತಿಯಲ್ಲಿ. ಅದು ಭಾಳ ಸಂತೋಷ. ಇನ್ನೂ ಮುಂದೆ ಬ- ಬೆಳೀಲಿ ಅಂತ ಅವ್ರಿಗೆ ನಾನು ವಿಶ್ ಮಾಡ್ತಾ ಇದ್ದೀನಿ. ಹಾಂ, thank you, ಭಾಳ ಸಂತೋಷ.
Thank you.